ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ನಿಮ್ಮ ಈ ಪ್ರೀತಿ ಪ್ರೋತ್ಸಾಹದಿಂದ ನಾನು ಡೈಲಿ ವ್ಲಾಗ್ ಮಾಡೋಕ್ಕೆ ತುಂಬ ಖುಷಿ ಆಗ್ತಾಯಿದೆ. ನಾನು ಏನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ತುಂಬ ಜನ ಸಪೋರ್ಟ್ ಮಾಡ್ತಾಯಿದ್ದಾರೆ. Thank you so much. ಹಾಗೆ ನಾನು ಕೇಳ್ಕೊಂಡಂಗೆ ತುಂಬ ಜನ ಲೈಕ್ಸು ಮಾಡ್ತಾಯಿದ್ದೀರಾ. ನೂರೈವತ್ತು ಲೈಕ್ ದಾಟ್ಬಿಟ್ಟಿದೆ ಗೈಸ್ ಇವತ್ತು. ಅದನ್ನು ನಾನು ವೀಡಿಯೋ ಮಾಡೋದು ಬೇಡ ಬಿಡಿ, ಇವತ್ತು ಒಂದೇನು ಸ್ಕಿಪ್ ಮಾಡೋಣ ಅಂತ ಸುಮ್ಮನೆ ಓಪನ್ ಮಾಡಿದೆ ವೈ ಟಿ ಸ್ಟುಡಿಯೋನ. ನೂರೈವತ್ತ್ಮೂರು ಲೈಕ್ ಇತ್ತು. ಅಯ್ಯೋ, ನೂರೈವತ್ತ್ಮೂರು ಜನ ನಾನು ಕೇಳೋಕ್ಕೆ ಲೈಕ್ಸ್ ಎಲ್ಲ ಮಾಡಿದ್ದಾರೆ, ಯಾಕೆ ಅವ್ರಿಗೆ ಮನ್ಸಿಗೆ ಬೇಜಾರು ಮಾಡೋಕು, ವ್ಲಾಗ್ ಮಾಡೋಣ ಇವತ್ತು ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಇವತ್ತು ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಈ ನಾಲ್ಕು ದಿನ ನಮ್ಮ ನವಿ ಬರ್ತಾರೆ. ಸೊ ನಾನಂತೂ ಫುಲ್ ಖುಷಿಯಾಗಿದ್ದೀನಿ, ಕಾಯ್ತಾ ಇದ್ದೀನಿ ಬರ್ತಾರೆ ಅಂತ. ಅವ್ರು ಬಂದಾಗ ಡೈಲಿ ವ್ಲಾಗ್ ಮಾಡೋಕ್ಕೆ ನನಗೂ ಇಷ್ಟ ಆಗುತ್ತೆ, ಅವರು ಇರ್ತಾರೆ ಜೊತೆಲಿ, ನಿಮಗೂ ಬೇಜಾರಾಗಲ್ಲ. ನಾನು ಒಬ್ಬನ ನೋಡಿ ನೋಡಿ ಇವಾಗ ಬೇಜಾರಾಗಿರ್ಬೋದೇನೋ. ಅವ್ರು ಬರ್ತಾರೆ ಇನ್ನೊಂದು ನಾಲ್ಕು ದಿನದಲ್ಲಿ. ಸೊ ಕರ್ಕೊಂಬರ್ತೀನಿ, ಭಾನುವಾರ ನಾನೇ ಹೋಗಿ ಕರ್ಕೊಂಬರ್ತೀನಿ. ಸೋಮವಾರ ಬರ್ಬೋದು ಮೋಸ್ಟ್ಲಿ. ನಾವು ರಜಾ ಹಾಕೋಕ್ಕಾಗಲ್ಲ ಡ್ಯೂಟಿಗೆ, ಡ್ಯೂಟಿಗೆ ರಜಾ ಹಾಕಿದ್ರೆ ಕೆಲಸದಿಂದ ಸಂಬಳ ಕಮ್ಮಿ ಬರುತ್ತೆ. ಕೆಲಸದಿಂದ ಏನು ತೆಗೆಯಲ್ಲ, ಸಂಬಳ ಕಮ್ಮಿ ಬರುತ್ತೆ, ನನಗೆ ಸ್ವಲ್ಪ ಜಾಸ್ತಿ ಕಷ್ಟ ಆಗುತ್ತೆ. ಅದರಿಂದ ಹೋಗ್ಬಿಟ್ಟು ಕರ್ಕೊಂಬರ್ತೀನಿ. ಇವಾಗ ಬಂದು ಡ್ಯೂಟಿಯಿಂದ ಬಂದು ಕಾಫಿ ಮಾಡ್ಕೊಂಡು ಕುಡಿದು ಸುಮ್ಮನೆ ಕೂತಿದ್ದೆ, ಮೊಬೈಲ್ ನೋಡ್ಕೊಂಡು ಕೂತಿದ್ದೆ. ಯಾಕೋ ಮೂಡಿರಲಿಲ್ಲ ವ್ಲಾಗ್ ಮಾಡೋಕ್ಕೆ. ಆದ್ರೂ ವೈ ಟಿ ಸ್ಟುಡಿಯೋ ಓಪನ್ ಮಾಡೋಕ್ಕಿಂತ ಮುಂಚೆ ಬೇಡ ಬಿಡು ಬಿಡಿ, ಇವತ್ತೊಂದಿನ ರಜಾ ಮಾಡೋಣ, ನಾಳೆ ಮಾಡ್ಕೊಳ್ಳೋಣ ಅಂತ ಹೇಳಿದ್ದೆ. ಆಮೇಲೆ ಡೈಲಿ ಮಾಡ್ತೀನಿ ಅಂತ ಹೇಳಿದ್ದೀನಿ, ಆಮೇಲೆ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿರೋದು. ಹಾಗೆ ಇವತ್ತೊಂದು ಚಿಕನ್ ರೆಸಿಪಿ ತೋರಿಸ್ತೀನಿ ನಿಮಗೆ. ಇದು ಆಲ್ಮೋಸ್ಟ್ ತೋರಿಸಿದ್ದೀನಿ ನಾನು, ಅದ್ರ ಆದರೆ ಇವತ್ತೊಂದು ಸಲ ತೋರಿಸ್ತೀನಿ. ನಾನು ಮೊನ್ನೆ ತಂದಿದ್ದು ಚಿಕನ್ ಮಿಕ್ಕಿತ್ತು, ಅದನ್ನು ಸ್ವಲ್ಪ ಸ್ವಲ್ಪ ಮಡಗಿದ್ದೆ. ಸೊ ವೇಸ್ಟ್ ಮಾಡಬಾರ್ದಲ್ಲ, ಫ್ರಿಡ್ಜಲ್ಲಿ ಇಟ್ಟಿದ್ದೆ. ಅದು ನಿಮಗೆ ವಾಪಸ್ ಮತ್ತೆ ಮಾಡ್ತಾಯಿದ್ದೀನಿ. ಮಾಡ್ಕೊಂಡು ತಿನ್ನಬಾರ್ದು ಆ ಥರ ಎಲ್ಲ ಇಟ್ಕೊಂಡು. ಸೊ ಇವು ವೇಸ್ಟ್ ಆಗುತ್ತಲ್ಲ ಅಂತ ಮಡಗಿದ್ದಷ್ಟೇ. ನಾನು ಒಬ್ಬನೇ ಇರೋದು, ತುಂಬ ಮಾಡಿ ಬೇಯಿಸ್ಕೊಂಡು ಬೇಯಿಸ್ಕೊಂಡು ತಿನ್ನೋದಕ್ಕಿಂತ ಫ್ರೆಶಾಗಿ ಮಾಡ್ಕೊಂಡು ತಿನ್ನೋದು ಚೆನ್ನಾಗಿರುತ್ತೆ. ಇವಾಗ ಒಂದು ಸ್ವಲ್ಪ ಮಡಿಕೊಂಡಿದ್ದೆ, ಇವಾಗ ಒಂದು ಟೈಮಿಗೆ ಆಗುವಷ್ಟು ಇವಾಗ ಮಾಡ್ತೀನಿ. ಅದ್ರ ಜೊತೆಗೆ ಫ್ರೈ ಥರ ಮಾಡ್ಕೊಂಡು ಮುದ್ದೆ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಸೊ ನಾನು ಯಾವ ಥರ ಮುದ್ದೆ ಮಾಡ್ಕೊತೀನಿ, ನಾನು ಯಾವ ಥರ ಫ್ರೈ ಮಾಡ್ತೀನಿ ಅದನ್ನು ತೋರಿಸ್ತೀನಿ ನಿಮಗೆ. ಈಗ ಹೋಗಿ ಫ್ರೆಶ್ ಅಪ್ ಆಗಿ ಬರ್ತೀನಿ ಗೈಸ್. ಒಂದು ಒಂದು ಅರ್ಧ ಗಂಟೆಯಲ್ಲಿ ಬರ್ತೀನಿ. ಊರಿಗೆ ಬರೋಕ್ಕೆ ಬೆಂಗಳೂರಿಗೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಸೊ ಅವ್ರದ್ದು ಒಂದು ಕಾಲುಂಗ್ರ ಲೂಸ್ ಆಗಿಬಿಟ್ಟಿತ್ತು, ಹಿಂಗೆ ಉದ್ರು ಉದ್ರಿ ಹೋಗ್ತಾ ಇತ್ತು. ಅದು ಹೋಗ್ಬಿಟ್ಟು ಸಿಟಿಗೆ ಅಲ್ಲಿ ಅವ್ರು ಇರೋದು ಹಳ್ಳಿ ಅಲ್ವಾ, ಅಲ್ಲೇ ಪಕ್ಕದ ಊರಿಗೆ ಹೋಗ್ಬಿಟ್ಟು ನುಗ್ಗೇಳಿ ಅಂತ ಇದೆ, ಅಲ್ಲಿ ಹೋಗ್ಬಿಟ್ಟು ಅದನ್ನು ಹಾಕ್ಸ್ಕೊಂಬಂದಿದ್ದೀನಿ ಅಂತ ಫೋಟೋ ಕಳಿಸಿದ್ರು. ಆ ಫೋಟೋ ನಿಮಗೂ ಹಾಕ್ತೀನಿ ನೋಡಿ ಸೈಡಲ್ಲಿ. ಹಾಗೆ ಒಂದು ಕರೆಮಣಿ ಪೋಣಿಸ್ಕೊಂಡಿದ್ರು ಗೈಸ್, ಕಡ್ತಾ ಬರುತ್ತೆ ಅಂತವ. ಅವಳು ಕಡ್ತಾ ಇದು ಕರೆಮಣಿ ಹಾಕೊಂಡ್ರೆ ಕಡ್ತಾ ಬರಲ್ಲ ಅಂತ ಅನ್ಕೊಂಡಿದ್ಲು. ಮುಂಚೆ ಆರ್ಟಿಫಿಷಿಯಲ್ದು ಹಾಕೊಂಡಿಲ್ಲಲ್ಲ, ಅದು ಹಾಕೊಂಡಿದ್ದಕ್ಕೆ ಕಡ್ತಾ ಬರುತ್ತೆ, ಇಲ್ಲೆಲ್ಲ ಬ್ಲಾಕ್ ಆಗುತ್ತೆ ಅಂತ ಅನ್ಕೊಂಡಿದ್ಲು. ಕರೆಮಣಿ ಹಾಕೊಂಡ್ಮೇಲೆ ಅದು ಕಡ್ತಾ ಬರ್ತೈತೆ, ಅದನ್ನು ತೆಗ್ಸಾಕ್ಬಿಟ್ಟು ಇವಾಗ ಬೇರೆದು ಹಾಕ್ಸ್ಕೊಂಡಿದ್ದಾಳೆ. ಆಮೇಲೆ ಮೂಗ್ಬಟ್ಟು ಚೇಂಜ್ ಮಾಡಿದ್ದೀನಿ ಅಂತೆಲ್ಲ ಫೋಟೋ ಕಳಿಸಿದ್ಲು. ಅದು ಅವಳು ಬಂದಮೇಲೆ ತೋರಿಸ್ತೀನಿ. ಈಗ ಒಂದು ಫೋಟೋ ಹಾಕಿರ್ತೀನಿ ನೋಡಿ, ಅಷ್ಟು ಚೆನ್ನಾಗಿ ಕಾಣಲ್ಲ ಅದು, ಅವ್ರು ಬಂದಮೇಲೆ ತೋರಿಸ್ತೀನಿ. ಸೊ ನಮ್ಮ ನವಿ ಎಲ್ಲ ರೆಡಿ ಆಗ್ತಾಯಿದ್ದಾರೆ ಊರಿಗೆ ಬೆಂಗಳೂರಿಗೆ ಬರೋಕ್ಕೆ. ನಾ ಇವಾಗ ಅವ್ರ ತವ್ರ ಮನೇಲಿದ್ದಾರೆ, ನಾನು ಹೋಗ್ಬಿಟ್ಟು ನಮ್ಮ ಊರಿಗೆ ಕರ್ಕೊಂಡೋಗಿ ಅಲ್ಲಿಂದ ಇಲ್ಲಿಗೆ ಕರ್ಕೊಂಬರ್ತೀನಿ. ಹಾಗೆ ನೀರು ಆನ್ ಮಾಡಿದ್ದೆ, ಟ್ವೆಂಟಿ ಮಿನಿಟ್ಸ್ ಬೇಕಾಯ್ತು ನಮ್ಮದು ಗೀಸರ್ ಕಾಯೋಕ್ಕೆ. ಇವಾಗ ನೀರು ಬಿಟ್ಕೋಬೇಕು.
ಹಾಗೆ ನಮ್ಮ ನವಿ ಬರೋತ್ತಿಗೆ ಬಟ್ಟೆನೆಲ್ಲ ಇಮಿಡಿಸ್ಬೇಕು ಇವಾಗ, ಇಲ್ಲಾಂದರೆ ಬೈತಾರೆ ಅವರು, ಎಲ್ಲಾನ ಹಂಗೆ ಮಾಡಿಕೊಂಡಿದ್ದೀರ ಅಂತ. ಸೊ ಈ ಬೆಂಗಳೂರಲ್ಲಿ ಏನು ಗೊತ್ತಾ ಗೈಸ್, ಮಳೆನೇ ಬರ್ತಾಯಿಲ್ಲ. ಎಷ್ಟು ಮಳೆ ಬರಂಗಾಗುತ್ತೆ, ಮಳೆನೇ ಬರ್ತಾಯಿಲ್ಲ, ಯಾಕೋ ಗೊತ್ತಿಲ್ಲ. ತುಂಬ ಮಧ್ಯಾಹ್ನ ಹನ್ನೆರಡು ಗಂಟೆ ಒಂದು ಗಂಟೆಲಿ ಏನೋ ಫುಲ್ಲು ಕತ್ಲೆ ಆಗ್ಬಿಟ್ಟೈತೆ, ಫುಲ್ಲು ಜೋರು ಮಳೆ ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದಕ್ಕಿದ್ದಂಗೆ ಮತ್ತೆ ಅದು ಮೋಡ ಎಲ್ಲ ಕರ್ಗೋಯ್ತು, ಅದು ಎತ್ತಾಗ ಹೋಗ್ತಾ ಗೊತ್ತಿಲ್ಲ, ಮೋಡ ಎಲ್ಲ ತಣ್ಣಗಾಯಿತು, ಬಿಸಿಲು ಬಂತು, ವಾತಾವರಣ ಎಲ್ಲ ಫುಲ್ಲು ಕೋಲ್ಡು ಅಂತ ದೊಡ್ಡ ಬಿಸಿಲಲ್ಲ, ಹಿಂಗೆ ಬರೋದು ಹೋಗೋದು ಬರೋದು ಹೋಗೋದು ಮಾಡ್ತಿತ್ತು. ಮಳೆನೇ ಬರ್ತಾಯಿಲ್ಲ ಬೆಂಗಳೂರಿಂದ. ಈ ವೆದರ್ ಮಾತ್ರ ಒಂದು ನಾಲ್ಕೈದು ದಿವಸದಿಂದ ಇದೇ ಥರನೇ ಇದೆ. ಒಂದು ಒಂದು ನಾಲ್ಕು ಹನಿ ಬೀಳುತ್ತೆ ಹೊಂಟೋಗುತ್ತೆ, ನಾಲ್ಕು ಹನಿ ಬೀಳುತ್ತೆ ಹೊಂಟೋಗುತ್ತೆ. ಏನಾಗಿದೆ ಗೊತ್ತಿಲ್ಲ ಬೆಂಗಳೂರಿಗೆ, ಯಾಕೋ ಮಳೆನೇ ಬರ್ತಾ ಇಲ್ಲ. ಇವಾಗ ಬಂದೆ ಫ್ರೆಶ್ ಅಪ್ ಆಗಿ, ಇವಾಗ ಚಿಕನ್ ಮಾಡಬೇಕು, ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ತೋರಿಸ್ತೀನಿ ನಿಮಗೆ. ಇದು ನಮ್ಮ ನವಿ ಕೊಡಿಸಿದ್ದು, ನಮ್ಮ ದಿವಾ ಉಡ್ತಾ ಕೊಡಿಸಿದ್ದು ಗೈಸ್. ಚಳಿಯಲ್ವ ಹಾಕೊಂಡಿದ್ದು ಒಂಥರ ಪುಲವರ್ ಥರ ಚೆನ್ನಾಗೈತೆ ಬೆಚ್ಚಗೆ. ಇವಾಗ ಆಚೆ ಕಡೆಯಿಂದ ಗಾಳಿ, ನಾವು ಕಿಟಕಿ ಅಡುಗೆ ಮನೇಲಿ ಇರೋದಕ್ಕೂ ಹೆವಿ ಬೀಸುತ್ತೆ ಗಾಳಿ ಮಾತ್ರ, ಹಿಂಗೆ ತುಂಬ ಕಿಟಕಿ ಹಾಕೊಂಡು ಮಾಡಬೇಕು. ಸೊ ಬನ್ನಿ ಏನೇನು ತೊಗೊಂಡಿದ್ದೀನಿ, ಏನೇನು ಮಾಡ್ಕೋತಾ ಇದ್ದೀನಿ ಅಂತ ತೋರಿಸ್ತೀನಿ. ಇದು ಬಂದು ಸಿಂಪಲ್ ಚಿಕನ್ ರೆಸಿಪಿ, ಸಡನ್ನಾಗಿ ದಿಢೀರಾಗಿ ಮಾಡುವಂಥದ್ದು. ಸ್ವಲ್ಪ ಚಿಕನ್ ಇತ್ತು, ಅದನ್ನು ಎತ್ತಿಕೊಂಡಿದ್ದಲ್ಲ. ಈ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಈರುಳ್ಳಿ, ಟೊಮೊಟೊ, ಕ್ಯಾಪ್ಸಿಕಮ್, ಅರಿಶಿನ ಪುಡಿ, ಗರಂ ಮಸಾಲ, ಚಿಲ್ಲಿ ಪೌಡ್ರಾ, ಹಾಂ ಇದು ಚಿಲ್ಲಿ ಪೌಡ್ರು, ಕೊತ್ತಂಬರಿ, ಶುಂಠಿ ಪೇಸ್ಟು, ಹಾಗೆ ಚಿಕನ್ ಮಸಾಲ, ಧನಿಯಾ ಪೌಡ್ರು, ಇಷ್ಟನ್ನು ತಗೊಂಡಿದ್ದೀನಿ ಗೈಸ್. ಇದನ್ನು ಸಿಂಪಲಾಗಿ ಮಾಡೋದು, ಬನ್ನಿ ತೋರಿಸ್ತೀನಿ ಯಾವ ರೀತಿ ಅಂತ. ಒಂದು ಪಾತ್ರೆ ಇಟ್ಟಿದ್ದೀನಿ ಬಿಸಿ ಕಾಯೋಕ್ಕೆ. ಅದು ಚೆನ್ನಾಗಿ ಕಾಯ್ದಮೇಲೆ ಆಯಿಲ್ ಹಾಕೊಂಬಿಟ್ಟು ಏನೇನು ಹಾಕೋಬೇಕು ಅಂತ ತೋರಿಸ್ತೀನಿ ಬನ್ನಿ ಗೈಸ್. ದಿಢೀರಂತ ಬೇಗನೆ ಆಗ್ಬಿಡುತ್ತೆ ಇದು ರೆಸಿಪಿ. ನಾನು ಮನೇಲಿದ್ದಾಗ ಯಾವಾಗಲೂ ಜಾಸ್ತಿ ಇದೇ ಥರ ಮಾಡೋದು. ನಮ್ಮ ನವಿ ಈ ಥರ ಮಾಡಲ್ಲ, ಬೇರೆ ಅವಳದು ಬೇರೆ ಸ್ಟೈಲ್ ಇದೆ, ಅವರಮ್ಮ ಹೇಳ್ಕೊಟ್ಟಿರೋ ಥರ, ಅಥವಾ ಅವಳು ಯಾವ ಥರ ಕಲ್ತ್ಕೊಂಡೋ ಗೊತ್ತಿಲ್ಲ. ಸೊ ಇವಾಗ ಕಾಯ್ದಿದೆ ಇದು, ಆಯಿಲ್ ಹಾಕೋತಾ ಇದ್ದೀನಿ. ಆಯಿಲ್ ಏನು ಜಾಸ್ತಿ ಬೇಡ, ಸ್ವಲ್ಪನೇ ಹಾಕೊಂಡ್ರಾಯ್ತು. ಆಯಿಲ್ ಹಾಕೊಂಡಿದ್ದೀನಿ ಗೈಸ್. ಇವಾಗ ಅದೊಂದು ಸ್ವಲ್ಪ ಕಾಯ್ಲಿ, ಕಾಯ್ತಿದ್ದಂಗೆ ನಾಲ್ಕು ಹಸಿರು ಮೆಣಸಿನ್ಕಾಯಿ ಹಾಕೋಣ. ಬನ್ನಿ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ, ಚೆನ್ನಾಗಿ ಕಾಣಿಸಲ್ಲ ನಿಮಗೆ. ನೋಡಿ ಗೈಸ್, ಚೆನ್ನಾಗಿ ಕಾಯ್ದಿದೆ. ಇವಾಗ ಹಸಿರು ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ಎರಡು ಹಸಿರು ಮೆಣಸಿನ್ಕಾಯಿ ಚಿಕ್ಕದಾಗಿ ಕಟ್ ಮಾಡಿರೋ ಈರುಳ್ಳಿ ಅದ್ರ ಜೊತೆಗೆ. ನೋಡಿ ಗೈಸ್, ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಇವಾಗ ಚಿಕನ್ ಹಾಕೋತಾ ಇದ್ದೀನಿ. ಚಿಕನ್ ತೊಳೆದಿಟ್ಕೊಂಡಿದ್ದೀನಿ. ಈಗ ಚಿಕನ್ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಫ್ರೈ ಆಗಲಿ ಈರುಳ್ಳಿ ಜೊತೆ. ನೋಡಿ ಗೈಸ್, ಹುರ್ಕೋಬೇಕಾದ್ರೆ ಸ್ವಲ್ಪ ಅರಿಶಿನ ಪುಡಿ ಹಾಕೋತಾ ಇದ್ದೀನಿ. ಸ್ವಲ್ಪೇ ಸ್ವಲ್ಪ, ಜಾಸ್ತಿ ಇಲ್ವಲ್ಲ ಚಿಕನು, ಅದಕ್ಕೋಸ್ಕರ. ಇದ್ರ ಜೊತೆಗೇನೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನು. ಹಸಿ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಹುರ್ಕೋಬೇಕು ಇವಾಗ. ನೋಡಿ ಗೈಸ್, ಹಸಿ ಸ್ಮೆಲ್ ಎಲ್ಲ ಹೋದ್ಮೇಲೆ ಚಿಕ್ಕದಾಗಿ ಹೆಚ್ಕೊಂಡಿರೋ ಟೊಮೊಟೊ ಚೆನ್ನಾಗಿ ಬೇಯಿಸ್ಕೊಳ್ಳೋಣ ಇವಾಗ ಇದರಲ್ಲಿ ಟೊಮೊಟೊ ಜೊತೆ ಚಿಕನ್ನ ಒಂದು ಅರ್ಧ ಬೆಂದೋಗ್ಬಿಡುತ್ತೆ ಇವಾಗ ಟೊಮೊಟೊ ಜೊತೆ.
ಇವಾಗ ಟೊಮೆಟೊ ಜೊತೆ ಹುರ್ಕೋತಾ ಇದ್ದೀನಲ್ಲ ಗೈಸ್, ಇದ್ರ ಜೊತೆಗೆ ಸ್ವಲ್ಪ ಉಪ್ಪು ಹಾಕಬೇಕು. ನವಿ ಅವರು ಉಪ್ಪಿಂದು ಡಬ್ಬ ಹೊಡೆದಾಕಿದ್ರು, ಅದಕ್ಕೆ ಒಂದು ಹೊಸ ತಂದಿದ್ದೀನಿ. ಇದನ್ನು ಮಾತ್ರ ಹೊಡೆದಾಕ್ಬಿಡಿ ಅಂತ ಹೇಳ್ಬೇಕು ಅವ್ರಿಗೆ. ಚಿಕನ್ ಚೆನ್ನಾಗಿ ಉಪ್ಪು ಹಿಡಿಬೇಕಲ್ಲ, ಇವಾಗಲೂ ಉಪ್ಪು ಹಾಕ್ತಾಯಿದ್ದೀನಿ ಗೈಸ್. ತುಂಬ ದಪ್ಪದಾಗಿದೆ ಗೈಸ್ ಇದು ಉಪ್ಪಿನಕಾಯಿ ತುಂಬ ಡಬ್ಬ ಉಪ್ಪು ತುಂಬಿಟ್ಕೊಂಡಿದ್ದೀನಿ, ತುಂಬ ದೊಡ್ಡದು. ನಮ್ಮ ನವಿ ಎಲ್ಲಿ ಹೊಡೆದಾಕ್ತಾರೆ ಅನ್ನೋ ಭಯ ನನಗೆ. ಚೆನ್ನಾಗಿ ಉಪ್ಪು ಹಿಡಿಯುತ್ತೆ ಇವಾಗ, ಉಪ್ಪು ಇವಾಗಲೇ ಹಾಕಿರೋದ್ರಿಂದ. ನೋಡಿ ಗೈಸ್, ಇವಾಗ ಬೆಂದಾದ್ಮೇಲೆ ಸ್ವಲ್ಪ ಕ್ಯಾಪ್ಸಿಕಮ್ ಹಾಕೋತಾ ಇದ್ದೀನಿ, ಫ್ಲೇವರ್ಗೋಸ್ಕರ ಅಷ್ಟೇ ಇದು. ಇದ್ರೆ ಹಾಕ್ಬೋದು, ಇಲ್ಲಾಂದ್ರೆ ನಡೀತತೆ. ಸೊ ಇವಾಗ ನಾನು ಏನೇನು ಎತ್ಕೊಂಡಿದ್ದೀನಿ ಅದನ್ನೆಲ್ಲ ಸ್ಪೈಸಸ್ ಹಾಕ್ತಾನೆ. ಗರಂ ಮಸಾಲ ಗೈಸ್ ಇದು ಅಂಗಡಿಯಿಂದ ತಂದಿರೋದು. ಹಾಗೆ ಚಿಲ್ಲಿ ಪೌಡ್ರು ನೋಡ್ಕೊಂಡು ಹಾಕೊಳ್ಳಿ, ಚಿಲ್ಲಿ ಪೌಡ್ರು ನಿಮಗೆ ಎಷ್ಟು ಬೇಕಷ್ಟು. ಅದ್ರ ಜೊತೆಗೆ ಚಿಕನ್ ಮಸಾಲ ಅಂಗಡಿಯಿಂದ ತಂದಿರೋದು ಇದು ಚಿಕನ್ ಮಸಾಲ, ಮನೇಲಿ ಮಾಡಿದ್ದಲ್ಲ. ಅದ್ರ ಜೊತೆಗೆ ಸ್ವಲ್ಪ ಧನಿಯಾ ಪುಡಿ, ಇದು ಅಂಗಡಿದೆ. ಮನೇಲಿ ಇದ್ದಾವೆ ಮಾಡಿರೋದು, ಆದರೆ ನಾನು ಅಂಗಡಿದ್ದು ತಂದು ಇಟ್ಕೊಂಡಿದ್ರಲ್ಲ ನಮಗೆ ವೇಸ್ಟ್ ಆಗುತ್ತೆ ಅಂತ ಹಾಕ್ತಾಯಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ ಗಾಯ್ಸ್, ಇವಾಗ ಆಲ್ಮೋಸ್ಟ್ ಬೆಂದಿದೆ ಚಿಕನ್ನು ಚೆನ್ನಾಗಿ. ಕೊನೆಯಲ್ಲಿ ನಿಮಗೆ ಬೇಕು ಅಂದರೆ ಕಾಳು ಮೆಣಸು ಪೌಡ್ರ್ ಹಾಕೊಳ್ಳಿ ಗೈಸ್. ಕಾಳು ಮೆಣಸು ಇದ್ದರೆ ಅದನ್ನೇ ಪುಟ್ ಕುಡಿ ಪುಡಿ ಮಾಡಿ ಹಾಕೊಳ್ಳಿ, ಇಲ್ಲಾಂದರೆ ಪುಡಿ ಇದ್ದರೆ ಪುಡಿ ಹಾಕೊಳ್ಳಿ. ಜೊತೆಗೆ ಸ್ವಲ್ಪ ಲೆಮನ್ ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಲಾಸ್ಟಿಗೆ ಕೊತ್ತಂಬರಿ ಗೈಸ್. ನಿಮಗೆ ಬೇಕು ಅಂದರೆ ನೀರು ಹಾಕ್ಕೊಳ್ಳಿ. ನಾನು ನೀರು ಹಾಕೋತೀನಿ, ನನಗೆ ನೀರು ಬೇಕು, ಯಾಕೆಂದರೆ ನಾನು ಮುದ್ದೆ ಮಾಡ್ಕೋತಾ ಇರೋದ್ರಿಂದ. ಇದು ಚಪಾತಿಗೆ, ಪರೋಟಾಗೆ, ಬಿಸಿ ಬಿಸಿ ಅನ್ನಕ್ಕೆ ಸೂಪರಾಗಿರುತ್ತೆ ಗೈಸ್. ಇದು ಮಾಡ್ಕೊಂಡು ತಿನ್ಕೊಳ್ಳಿ, ಟ್ರೈ ಮಾಡಿ ಒಂದು ಸಲ ಕಮೆಂಟ್ ಹಾಕಿ ಯಾವ ಥರ ಬಂದಿತ್ತು ಅಂತ. ಸಿಂಪಲ್ ನೋಡಿದ್ರಲ್ಲ ಗೈಸ್, ಚಿಕನ್ ಏನೋ ರೆಡಿ ಆಯಿತು. ಇವಾಗ ಮುದ್ದೆ ಮಾಡ್ಕೋಬೇಕು. ಮುದ್ದೆ ಮಾಡ್ಕೊಳ್ಳೋಕ್ಕೆ ನಾನು ಈ ಪಾತ್ರೆಯಲ್ಲಿ ಹಾಲು ಇಟ್ಬಿಟ್ಟಿದ್ದೀನಿ. ನಮ್ಮ ಅಜ್ಜಿ ಶುರು ಮಾಡಿದ್ರಲ್ಲಿ ಮುದ್ದೆ ಮಾಡೋದು, ಅದನ್ನು ನಮ್ಮ ನವಿ ನೋಡಿ ಕಲ್ತ್ಕೊಂಡ್ಲು. ಇವಾಗ ನವಿ ನೋಡಿ ನಾನು ಕಲ್ತ್ಕೊಂಡಿದ್ದೀನಿ. ಇದರಲ್ಲಿ ಮುದ್ದೆ ಮಾಡಬೇಕು, ಒಂದೇ ಒಂದು ಮುದ್ದೆ ಆಗಬೇಕು ಅಷ್ಟೇ, ಜಾಸ್ತಿ ಆಗಬಾರ್ದು ಅದು. ಇದೇ ಪಾತ್ರೆಯಲ್ಲಿ ನಮಗೆ ಕಂಫರ್ಟಬಲ್. ಒಬ್ಬೊಬ್ಬರು ಬಾಂಡ್ಲಿಲಿ ಮಾಡ್ತಾರೆ, ಒಬ್ಬೊಬ್ಬರು ತಪ್ಪಲಿಲಿ ಮಾಡ್ತಾರೆ. ನಮ್ಗೆ ಇದು ಕಂಫರ್ಟಬಲ್, ಹಿಂಗೆ ಹಿಡ್ಕೊಂಡು ತಿರುವಾಗ ಚೆನ್ನಾಗೈತೆ ಇದು. ಸೊ ಬನ್ನಿ, ಒಂದು ಮುದ್ದೆ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಸುಲಭ ಮಾಡೋದು ಮುದ್ದೆ ಮಾತ್ರ. ಈ ಹಾಲನ್ನ ಇವಾಗ ಈ ಲೋಟಕ್ಕೆ ಹಾಕ್ಬಿಟ್ಟು ಇಡ್ತಾ ಇದ್ದೀನಿ ಗೈಸ್. ಫ್ರಿಡ್ಜಲ್ಲಿ ಎತ್ತಿಡ್ತೀನಿ, ಇದನ್ನು ತೊಳ್ಕೊಂಬಿಟ್ಟು ಇಡೋಣ. ನೋಡಿ ಗೈಸ್, ಈ ಲೋಟದಲ್ಲಿ ಒಂದು ಲೋಟ ನೀರು ಹಾಕ್ಬಿಟ್ಟು ಕಾಯಕ್ಕೆ ಇಟ್ಟಿದ್ದೀನಿ. ಇದು ಚೆನ್ನಾಗಿ ಕಾಯಲಿ, ಕಾಯ್ದ್ಮೇಲೆ ಒಂದು ಚುಪ್ಪು ಹಸಿಟ್ಟು ಹಾಕೋಣ. ನೋಡಿ ಗೈಸ್, ಚಿಕನ್ ಫ್ರೈ ಯಾವ ಥರ ನೀರು ಹಾಕ್ಬಿಟ್ಟು ಒಂದು ಸ್ವಲ್ಪ ಜಾಸ್ತಿ ಗೊಜ್ಜು ಥರ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ, ಟೇಸ್ಟ್ ಮಾಡಿದೆ. ಖಾರ ಖಾರವಾಗಿ ಈ ವೆದರ್ಗಂತೂ ಸೂಪರಾಗಿದೆ. ಸೊ ಇವಾಗ ಇದನ್ನು ತಿನ್ನೋದು ಒಂದೇ ಬಾಕಿ. ಸೊ ಈ ಕಡೆ ನೀರು ಗಿಟ್ಟಿದ್ನೆಲ್ಲ, ನೀರು ಕಾಯ್ದಿದೆ, ಹಸಿಟ್ಟು ಹಾಕೊಂಡು ಬನ್ನಿ. ನೋಡಿ ಗೈಸ್, ಒಂದು ಚುಪ್ಪು ಹಸಿಟ್ಟು ಕಾಯ್ದಿದೆ, ಹಾಕೋತಾ ಇದ್ದೀನಿ. ಈ ಹಸಿಟ್ಟು ಹಾಕ್ಬಿಟ್ಟು ಸ್ವಲ್ಪ ಉರಿ ಕಡಿಮೆ ಕೊಡೋಣ, ಉಪ್ಪು ಬಿಡುತ್ತಿಲ್ಲ ಅಂದರೆ. ಅದ್ರ ಜೊತೆಗೆ ಈ ಕೋಲನ್ನು ಉರಬೇಕು. ಈ ಕೋಲು ಉರಿದ್ರೆ ಇರೋದೇ ಇಲ್ಲ, ಇದು ಇದಾಗ್ಬಿಡುತ್ತೆ. ಆ ಕಡೆಗೆ ಏನಾದ್ರು ಸಪೋರ್ಟ್ ಕೊಡಬೇಕು. ಈಗ ಒಂಚೂರು ಉಪ್ಪು ಹಾಕ್ಬಿಡೋಣ ಇದ್ರ ಜೊತೆಗೆ.
ಎಷ್ಟು ಸಾಧ್ಯನೋ ಅಷ್ಟು ಚೆನ್ನಾಗಿ ಬೇಯಿಸ್ಬೇಕು ಗೈಸ್. ಘಮ ಘಮ ಅಂತ ಸ್ಮೆಲ್ ಬರಬೇಕು ಅದು ಮುದ್ದೆ. ಆಮೇಲೆ ನೀರು ಸ್ವಲ್ಪ ಸಿಗುತ್ತೆ, ಆ ನೀರು ಅಷ್ಟು ಜಾಸ್ತಿ ಆಗುತ್ತೆ ಆ ಮುದ್ದೆಗೆ. ಸ್ವಲ್ಪ ನೀರು ತಗೊಂಬಿಟ್ಟು ತಿರುಗಿದ್ರೆ ಮುದ್ದೆ ರೆಡಿ. ಬನ್ನಿ ತೋರಿಸ್ತೀನಿ ಯಾವ ರೀತಿ ಅಂತ. ಇದಕ್ಕೊಂದು ಎರಡು ಹಳ್ಳಿ ಉಪ್ಪು ಹಾಕೋಣ. ನೋಡಿ ಗೈಸ್, ಇವಾಗ ಉಪ್ಪು ಹಾಕಿದ್ದೀನಿ. ಅದು ಚೆನ್ನಾಗಿ ನೀರೆಲ್ಲ ಸಿಯೋವಷ್ಟು ಬೇಯಲಿ. ಸಪೋರ್ಟಿಗೆ ಅಂತ ಒಂದು ಬಾಕ್ಸ್ ಇಟ್ಟಿದ್ದೀನಿ, ಬಿದ್ದೋಗ್ಬಿಡುತ್ತಿಲ್ಲ ಅಂದರೆ ಇದು ಚೆನ್ನಾಗಿ ಬೇಯೋ ಘಮ ಘಮ ಅಂತ. ಆವಾಗ ಮುದ್ದೆ ಕಟ್ಟೋಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಇಲ್ಲಿ. ನೋಡಿ ಗೈಸ್, ಈಗ ಆಲ್ಮೋಸ್ಟ್ ಮುದ್ದೆ ಬೆಂದಿದೆ, ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ. ಅಲ್ಲಿ ಚಿಕನ್ ಇದೆ. ಆಮೇಲೆ ಅನ್ನ ಮಾಡೋದು ಮರ್ತೋಗಿದೆ, ಅನ್ನಕ್ಕೆ ಇಟ್ಟಿದ್ದೀನಿ ಇವಾಗ. ಸೊ ಇವಾಗ ಈ ಮುದ್ದೆನ ತಿರುಗ್ಕೊಳ್ಳೋಣ ಬನ್ನಿ. ಇನ್ನು ಸ್ವಲ್ಪ ಬೇಯಿಲ್ಲ, ಚೆನ್ನಾಗಿ ಬೆಂದಿಲ್ಲ ಅಂದರೆ ಆಮೇಲೆ ಇದಾಗ್ಬಿಡುತ್ತೆ, ಇದು ಗಂಟಾಗ್ಬಿಡುತ್ತೆ, ಇಲ್ಲ ಮೆತ್ತಗಾಗ್ಬಿಡುತ್ತೆ. ಆ ಥರ ಆಗಬಾರ್ದು ಅಂದರೆ ಅದು ಸ್ಮೆಲ್ ಬರಬೇಕು ಮೂಗಿಗೆ, ಅಲ್ಲಿ ಗಂಟ ಬೇಯಿಸ್ಕೋಬೇಕು. ನೋಡಿ ಗೈಸ್, ಇವಾಗ ಮುದ್ದೆ ಚೆನ್ನಾಗಿ ಬೆಂದಿದೆ. ಇದರೊಳಗಿರೋ ನೀರ ಫಸ್ಟು ಬಸ್ಕೊಳ್ಳೋಣ, ಆಮೇಲೆ ತಿರುವೋಣ. ಲೋಟಕ್ಕೆ ಬಸ್ಕೊಳ್ಳೋಣ, ಬೇಕು ಅಂದರೆ ವಾಪಸ್ ಹಾಕೊಳ್ಳೋಣ. ಇದಕ್ಕೇನು ನೀರಿಲ್ಲ ಆಲ್ಮೋಸ್ಟು, ಕುದಿ ಅಂತಾರಲ್ಲ ಅದನ್ನು ಬಸ್ಕೋಬೇಕು. ಅವಾಗಲೇ ಮುದ್ದೆ ಚೆನ್ನಾಗಿ ಬರೋದು, ಇಲ್ಲ ಮೆತ್ತಗಾಗ್ಬಿಡುತ್ತೆ. ಇವಾಗ ಇಷ್ಟ ಗೈಸ್, ಇದನ್ನು ನೀರು ಹಾಕೊಂಡು ತಿರ್ಕೊಂಬಿಡೋಣ ಒಲೆ ಮೇಲೆ. ನೋಡಿ ಗೈಸ್, ಪರ್ಫೆಕ್ಟಾಗಿ ಬಂದಿದೆ. ಇವಾಗ ಇದನ್ನು ಕಟ್ಟೋದೊಂದೇ ಇರೋದು ಬಾಕಿ. ಕರೆಕ್ಟಾಗಿ ಒಂದೇ ಮುದ್ದೆ ಆಗಿರೋದು ಇದು, ಚಿಕ್ಕ ಮುದ್ದೆ. ನೋಡಿ ಗೈಸ್, ಕರೆಕ್ಟಾಗಿ ಒಂದು ಮುದ್ದೆ ಆಗಿದೆ. ಒಂದೇ ಒಂದು ಪಿನ್ ಪಾಯಿಂಟ್ ಇದಾಗಿಲ್ಲ, ಗಂಟಾಗಿಲ್ಲ. ಇದು ಅಡಿ ಸೀದೋಗಿತ್ತಲ್ಲ, ಅದು ಚೆನ್ನಾಗಿ ಬಂದಿತ್ತು. ಕರೆಕ್ಟಾಗಿ ಒಂದೇ ಮುದ್ದೆ ಆಗಿರ್ತದೆ. ಲಾಸ್ಟಲ್ಲಿ ಒಂಚೂರು ಫೈನಲ್ ಟಚ್ ಕೊಡ್ಬೇಕು ಕ್ಲೀನಾಗಿ, ಅವಾಗ ಚೆನ್ನಾಗಿ ಕಾಣುತ್ತೆ. ನೋಡಿ ಗೈಸ್, ಮುದ್ದೆ ರೆಡಿ ಆಯಿತು, ಚೆನ್ನಾಗಿದೆ, ಬಿಸಿ ಬಿಸಿ. ಇವಾಗಲೇ ತಿನ್ನಬೇಕು. ಅನ್ನ ಇನ್ನೂ ಕೂಗಿಲ್ಲ, ಅನ್ನ ಕೂಗೋ ಅಷ್ಟೊತ್ತಿಗೆ ಈ ಮುದ್ದೆ ತಿನ್ಕೊಳ್ಳೋಣ. ಇಷ್ಟು ಜಾಸ್ತಿ ಆಯಿತು, ಹೇಳ್ತಿದ್ದಂಗೆ ಕೂಗ್ತು ನೋಡಿ ಗೈಸ್. ಇಷ್ಟು ಜಾಸ್ತಿ ಆಗೇ ಆಗುತ್ತೆ. ನಮಗೆ ತುಂಬ ಸ್ಮೂತಾಗಿ ಬೇಕು ಅಂದರೆ ಇದನ್ನೆಲ್ಲ ಹಾಕೋಬೋದು. ಇಷ್ಟನ್ನು ಹಾಕೊಳ್ಳೋಂಗಿಲ್ಲ ಗೈಸ್, ಇಷ್ಟನ್ನು ಹಾಕೊಂಬಿಟ್ರೆ ಮೆತ್ತಗಾಗ್ಬಿಡುತ್ತೆ. ಸ್ವಲ್ಪ ಹಾಕೊಂಬಿಟ್ಟು ಸ್ಮೂತಾಗಿ ಮಾಡ್ಕೋಬೋದು. ನಮ್ಗೆ ನಿಮಗೆ ಇರಬೇಕಲ್ಲ ನಮಗೆ ಮುದ್ದೆ. ಸೊ ಪರ್ಫೆಕ್ಟಾಗಿದೆ ಈಗ ಮುದ್ದೆ, ತಿನ್ನೋಣ. ನೋಡಿ ಗೈಸ್, ನನ್ನ ಊಟ ರೆಡಿಯಾಗಿದೆ. ಚಿಕನ್ ಫ್ರೈ, ಮುದ್ದೆ, ಈರುಳ್ಳಿ, ನಿಂಬೆಹಣ್ಣು. ಸೊ ಇವಾಗ ತಿನ್ನೋದೊಂದೇ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಗೈಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಿಫ್ಟಿ ಪರ್ಸೆಂಟ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇಗ ಎಂಟು ಸಾವಿರ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಇದೇ ರೀತಿ ಮತ್ತೆ ಮತ್ತೆ ವೀಡಿಯೋಸ್ ಮಾಡ್ತಾ ಇರ್ತೀನಿ. ಒಂದು ಇನ್ನೂರು ಜನ ಲೈಕ್ ಮಾಡಿ ಗೈಸ್ ಈ ವಿಡಿಯೋಗೆ ಪ್ಲೀಸ್. ನಮ್ಮ ನವಿ ಬರ್ತಾರೆ ಅಷ್ಟೊತ್ತಿಗೆ ಎಂಟು ಸಾವಿರ ಆಗ್ಬಿಡಲಿ ನಮ್ಮ ಸಬ್ಸ್ಕ್ರೈಬರ್. ನಮ್ಮ ನವಿ ಬರೋದು ಇನ್ನೂ ಒಂದು ಐದು ದಿನ ಐತೆ, ಅಷ್ಟೊತ್ತಿಗೆ ಇನ್ನೂ ಇಪ್ಪತ್ತು ಜನ ಬೇಕು. ಇಪ್ಪತ್ತು ಜನ ಬೇಗ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಂಟು ಸಾವಿರ ಮಾಡಿಬಿಡಿ. ಇವಾಗ ತಿನ್ನೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. ಬಾಯ್ ಬಾಯ್.